ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆಯ ವಿಷಯನ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಅದೇನಂತ ಹೇಳಿದ್ರೆ, ಕೆಲವರಿಗಂತೂ ತಾವೆಷ್ಟೇ ಚೆಂದ ಮಾಡಿ ಪ್ರೀತಿಯಿಂದ ಗಿಡ ಬೆಳೆಸಿದ್ರು ಅದು ಸರಿಯಾಗಲ್ಲ, ಅದು ಬಾಡಿ ಹೋಗುತ್ತೆ, ಇಲ್ಲ ಹುಳ ಹಿಡಿದುಕೊಂಡು ಹೋಗುತ್ತೆ, ಅಥವಾ ಏನೋ ಒಂದು ರೀತಿ ಆಗುತ್ತೆ, ಗಿಡ ಅಂತೂ ಚೆನ್ನಾಗಿ ಬೆಳೆಯೋದಿಲ್ಲ ಅನ್ನೋರಿಗೋಸ್ಕರ ಅನ್ನೋರು ಸಮಸ್ಯೆ ಇದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಬೇಕಾಗತ್ತೆ. ಯಾಕೆಂತ ಹೇಳಿದರೆ ಈ ರೀತಿ ಕೆಲವೊಂದು ಗಿಡ ಎಲ್ಲ ಕಾರಣವಿಲ್ಲದೆ ಒಣಗಿ ಹೋಗುತ್ತೆ. ನೀವೆಷ್ಟೇ ಒಂದು ಗೊಬ್ಬರ ಹಾಕಿ ನೀರು ಹಾಕಿ ಏನೇ ಮಾಡಿದರೂ ಅದು ಒಣಗಿ ಹೋಗುತ್ತೆ, ಇಲ್ಲ ಅಂತ ಹೇಳಿದರೆ ಹುಳ ಹಿಡಿದು ಹೋಗುತ್ತೆ. ಈ ರೀತಿಯಾಗಿ ಹಲವಾರು ಸಮಸ್ಯೆಗಳು ಗಿಡ ನೆಟ್ಟವರಿಗೆ ಆಗ್ತಾ ಇರುತ್ತೆ. ಕೆಲವರು ಗಾರ್ಡನ್ ಮಾಡಿದರೂ ಕೂಡ ಈ ರೀತಿಯಾಗಿ ಒಂದು ಸಮಸ್ಯೆಯಾಗಿ ಗಿಡ ಎಲ್ಲ ಬಾಡಿ ಹೋದರೆ ತುಂಬ ಸಹಜವಾಗಿ ಬೇಸರವಾಗಿ ಆಗುತ್ತೆ. ಆದರೆ ನೋಡಿ, ಇಲ್ಲಿ ಒಂದು ಬೌಲ್ಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಒಂದು ಚಂಬು ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಸಿಪ್ಪೆ ಇದೆಯಲ್ಲ, ನೀವು ವೇಸ್ಟ್ ಅಂತ ಬಿಸಾಡುವ ಈರುಳ್ಳಿ ಸಿಪ್ಪೆನ ಇದಕ್ಕೆ ಇದೇ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಈರುಳ್ಳಿ ಸಿಪ್ಪೆಯಿಂದನೂ ಕೂಡ ತುಂಬಾ ಪ್ರಯೋಜನ ಇದೆ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ, ಜಾಸ್ತಿ ಏನು ಬೇಡ, ಒಂದು ಚಿಟಿಕೆ ಅರಿಶಿನ ಹಾಕಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಇದನ್ನು ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಸಿಪ್ಪೆ ಕೆಲವರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದರೆ, ಈರುಳ್ಳಿ ಕಟ್ ಮಾಡಿ ಆದಮೇಲೆ ಇದನ್ನು ಈರುಳ್ಳಿ ಸಿಪ್ಪೆನ ಎಸಿತಾರೆ. ಆ ರೀತಿ ಮಾಡಬಾರ್ದು. ಈ ರೀತಿ ಗಿಡಕ್ಕೆ ಹಾಕೋದ್ರಿಂದ ತುಂಬಾ ಪ್ರಯೋಜನಕಾರಿಯಾಗಿದೆ. ಗಿಡ ಸಹ ಸೊಂಪಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿಯಾಗಿ ಮಾಡಿದ ಮೇಲೆ ಇದನ್ನು ಒಂದು ತಟ್ಟೆಯಲ್ಲಿ ಇದು ಮುಚ್ಚಿಟ್ಟಿರ್ತೀನಿ. 2 ಗಂಟೆ ಹೊತ್ತು ಇದನ್ನು ಹಾಗೆಯೇ ಬಿಡಬೇಕು. ಈ ರೀತಿಯಾಗಿ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಒಂದು ತಟ್ಟೆನ ಈ ಪಾತ್ರಕ್ಕೆ ಮುಚ್ಚಿ 2 ಗಂಟೆ ಹೊತ್ತು ಇದನ್ನು ಹಾಗೆ ಇದನ್ನ ಬಿಟ್ಟಿರಬೇಕಾಗತ್ತೆ. ತುಂಬಾ ಒಳ್ಳೆ ರಿಸಲ್ಟ್ ಸಿಗತ್ತೆ ಇದರಿಂದ, ಈ ರೀತಿ ಮಾಡೋದ್ರಿಂದ. ನೆಕ್ಸ್ಟ್ ನೋಡಿ, ಇಲ್ಲಿ 2 ಗಂಟೆ ಹೊತ್ತು ನಾನು ಮುಚ್ಚಿಟ್ಟಾದಮೇಲೆ ಇದನ್ನು ತೆಗಿತಾ ಇದ್ದೀನಿ. ಇದು ನೋಡಿ ತುಂಬಾ ಒಂದು ರೀತಿ ಸ್ಮೂತಾಗಿದೆ ಈ ಈರುಳ್ಳಿ ಸಿಪ್ಪೆ ಎಲ್ಲ. ಇದನ್ನು ಅರಿಶಿನದ ನೀರಿನ ಜೊತೆ ತುಂಬ ಚೆನ್ನಾಗಿದೆ, ಒಂದು ರೀತಿಯಾಗಿ ಮಿಶ್ರಣವಾಗಿದೆ. ಈ ಗಿಡಕ್ಕೆಲ್ಲ ತುಂಬಾ ಒಂದು ಒಳ್ಳೆ ರೀತಿ ಗೊಬ್ಬರ ಅಂತ ಹೇಳ್ತೀವಲ್ಲ, ಆ ರೀತಿ ಅಂತ ಹೇಳಿದರೂ ತಪ್ಪಲ್ಲ. ಒಳ್ಳೆ ರೀತಿಯ ಒಂದು ಗಿಡಕ್ಕೆ ಪೌಷ್ಟಿಕಾಂಶನ ಕೊಡುತ್ತದೆ. ಈ ರೀತಿಯಾಗಿ ಎಲ್ಲ ಕೂಡ ಅರಿಶಿನ ಹಾಗೂ ಈರುಳ್ಳಿ ಸಿಪ್ಪೆ ಮತ್ತು ನೀರು ತುಂಬಾ ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ ಗಿಡಕ್ಕೆ. ನೀವೇನಾದರೂ ನಿಮ್ಮ ಮನೆಯಲ್ಲಿ ಇರುವಂಥ ಗಿಡಕ್ಕೆ ಏನಾದರೂ ಇದೇ ರೀತಿಯಾದ ಬಾಡಿ ಹೋಗೋದು ಅಥವಾ ಹುಳು ಏನಾದರೂ ಆಗುವಂಥ ಸಮಸ್ಯೆ ಏನಾದರೂ ಇದ್ದರೆ ಈ ರೀತಿ ಒಮ್ಮೆ ಮಾಡಿ. ತುಂಬಾ ಸಿಂಪಲ್ ಆಗಿರುತ್ತೆ, ಏನೂ ಖರ್ಚಿಲ್ಲ. ಈರುಳ್ಳಿ ನೀವು ಕಟ್ ಮಾಡಿ ಸಾಂಬಾರಿಗೆ ಹಾಕುವಾಗ ಕಟ್ ಮಾಡ್ತೀರಲ್ಲ, ಈರುಳ್ಳಿ ಸೊಪ್ಪಿನ ಹಾಗೆ ತೆಗೆದಿಟ್ಕೊಳ್ಳಿ. ಒಂದು ಚಿಟಿಕೆ ಅರಿಶಿನ ಹೇಗೋ ಬೇಕಾಗುತ್ತೆ, ಏನು ಹೊಸದಾಗಿ ಏನು ಖರ್ಚಿಲ್ಲ, ಏನಾದರೂ ದುಡ್ಡು ಕೊಟ್ಟು ಅಷ್ಟೊಂದು ಗೊಬ್ಬರ ತರಬೇಕಂತ ಏನು ಟೆನ್ಷನ್ ಇಲ್ಲ. ಈ ರೀತಿಯಾಗಿ ಒಂದು ಸಿಂಪಲಾಗಿ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗುತ್ತೆ ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇಲ್ಲಿ ತಂದು ಇದನ್ನು ನಾನು ಗಿಡಕ್ಕೆ ಹಾಕ್ಕೋತಿದ್ದೀನಿ. ಇಲ್ಲಿ ನಾನು ರಾತ್ರಿ ವೀಡಿಯೋ ಮಾಡೋದ್ರಿಂದ ನಿಮಗೆ ಅಷ್ಟಾಗಿ ಇದನ್ನು ಕರೆಕ್ಟಾಗಿ ನಿಮಗೆ ಕಾಣಿಸೋದಿಲ್ಲ. ಇಲ್ಲಿ ಗಿಡಕ್ಕೆ ನಾನು ಇದೇ ರೀತಿ ಮಾಡಿ ಗಿಡಕ್ಕೆಲ್ಲ ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಹಾಕೋದ್ರಿಂದ ಗಿಡ ಎಲ್ಲ ಸೊಂಪಾಗಿ ಬೆಳೆಯೋಕ್ಕೆ ಇದು ಕಾರಣ ಆಗ್ತದೆ. ಇದ್ರ ತುಂಬಾ ಒಳ್ಳೆ ರೀತಿಯ ಒಂದು ಪೌಷ್ಟಿಕಾಂಶ ಇರುತ್ತೆ, ಗಿಡಕ್ಕೆ ತುಂಬಾ ಒಳ್ಳೆಯದು.
ಹಾಗೆ ಗಿಡ ಚೆನ್ನಾಗಿ ಬೆಳೆಯಲು ಇನ್ನೊಂದು ಟಿಪ್ಸ್ ಏನಂತ ಹೇಳಿದರೆ, ನೀವು ತರಕಾರಿ ಎಲ್ಲ ಕಟ್ ಮಾಡ್ತೀರಲ್ಲ, ಅದರ ಸಿಪ್ಪೆ ಎಲ್ಲ ತೆಗಿತೀರಾ, ಅದು ಮುಳ್ಳು ಸೌತೆಕಾಯಿ ಇರ್ಬೋದು ಅಥವಾ ಸೌತೆಕಾಯಿ ಇರ್ಬೋದು, ಈರುಳ್ಳಿ ಆಗಿರ್ಬೋದು ಅಥವಾ ಟೊಮೆಟೊ, ಹೀಗೆ ವೇಸ್ಟ್ ಆಗಿರುವಂತಹ ಯಾವುದೇ ಒಂದು ತರಕಾರಿ ಸಿಪ್ಪೆ ಎಲ್ಲ ಇರ್ತೀವಲ್ಲ, ನೀವು ಅದನ್ನು ಡೈರೆಕ್ಟಾಗಿ ಬೇಯಿಸಿತೀರ. ಆ ರೀತಿಯಾಗಿ ಮಾಡೋದ್ರಿಂದ ಇದನ್ನು ಸಹ ಗಿಡಗಳಿಗೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಇದನ್ನು ತಗೊಂಡು ಹೋಗಿ ಗಿಡಗಳಿಗೆ ಹಾಕಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ ನೋಡಿ? ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದರೆ ಖಂಡಿತವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.